ವೀಕ್ಷಕರೇ ನಮಸ್ಕಾರ. ಬೆಂಗಳೂರಿನಿಂದ ಮೈಸೂರಿನ ಕಡೆ ಹೋಗ್ತಿರ್ಬೇಕಾದ್ರೆ ನಿಯರ್ ಬೈ bidadi ಹತ್ರ ಒಂದು ಲೇಔಟ್ ಕಣ್ಣಿಗೆ ಕಾಣಿಸ್ತು. ಜೈ ಶ್ರೀರಾಮ್ ಪ್ರಾಪರ್ಟಿ ಅವರ ಲೇಔಟ್ ಇದು. RERA registered and BMICPA approved ಕೂಡ ಆಗಿದೆ. ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಲೇಔಟ್ ಒಳಗೆ ಕೂಡ ಹೋದೆ. ಪಕ್ಕದಲ್ಲಿ ಈಗಿನ ಕೇಂದ್ರ ಸಚಿವರ ಮನೆ ಕೂಡ ಇತ್ತು. bidadi ಪುರಸಭೆಯ ವ್ಯಾಪ್ತಿಗೆ ಬರುವಂತಹ ಈ ಲೇಔಟ್ A Khata ಆಗಿದ್ದು ಎಕ್ಸ್ಪ್ರೆಸ್ ಹೈವೇಗೆ ಹೊಂದಿಕೊಂಡಂತೆ ಇದೆ. ಯಾವಾಗಲೂ ನಾವು sites ಅನ್ನ ತಗೊಳ್ಳುವಾಗ A Khata ಇರುವಂತಹ RERA Registered ಆಗಿರುವಂತಹ sites ಅನ್ನ ಖರೀದಿ ಮಾಡಿದ್ರೆ ಸೆಕ್ಯೂರ್ ಇನ್ವೆಸ್ಟ್ಮೆಂಟ್ ಅಂತ ಅಲ್ಲಿನ ಮಾರ್ಕೆಟಿಂಗ್ ಪರ್ಸನ್ ಜೊತೆ ಮಾತಾಡಿದ ಮೇಲೆ ಅನ್ನಿಸ್ತು. ಈಗಾಗಲೇ ಒಬ್ರು ಮನೆಯನ್ನ ಕೂಡ ಕಟ್ತಾ ಇದ್ರು, ಅದನ್ನು ಕೂಡ ನೋಡ್ಕೊಂಡು ಬಂದೆ. ನೀವು sites ಅನ್ನ ಹುಡುಕ್ತಾ ಇದ್ರೆ, ಒಂದೊಳ್ಳೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು ಅನ್ನೋರಾಗಿದ್ರೆ, ಅಥವಾ ಮನೆಯನ್ನ ಕಟ್ಕೊಂಡು ಆರಾಮಾಗಿ ಇರಬೇಕು ಅಂತ ಇದ್ರೆ ಇದನ್ನೊಮ್ಮೆ ನೋಡಿ. ಬೇರೆ ಯಾರಿಗಾದ್ರೂ ಬೇಕಿದ್ರೂ ಕೂಡ ಈ ರೀಲ್ಸ್ ಅನ್ನ ಶೇರ್ ಮಾಡಿ. 3,599 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ಗೆ ಇವರು ಚಾರ್ಜ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈಗಲೇ ಹೋದ್ರೆ 1 ಲಕ್ಷ ರೂಪಾಯಿವರೆಗೆ ಡಿಸ್ಕೌಂಟ್ ಕೂಡ ಕೊಡ್ತೀನಿ ಅಂತ ಹೇಳಿದ್ರು. 7 ದಿನದಲ್ಲಿ ರಿಜಿಸ್ಟ್ರೇಷನ್ ಕೂಡ ಮಾಡಿ ಕೊಡ್ತಾರಂತೆ. ಯಾವುದೇ sites ಅನ್ನ ನೋಡುವಾಗ ಡಾಕ್ಯುಮೆಂಟ್ ಅನ್ನ ನೀವು ಮಸ್ಟ್ ಅಂಡ್ should ಆಗಿ ನೋಡ್ಕೊಳ್ಳೇಬೇಕು. ಇದು ನಿಮಗೆ ಸಹಾಯ ಆಗಬಹುದು ಅಂತ ಹೇಳಿ ಈ ರೀಲ್ಸ್ ಅನ್ನ ಮಾಡಿದ್ದೀನಿ. ನನಗಂತೂ ಲೇಔಟ್ ಇಷ್ಟ ಆಯಿತು. sites ಕೂಡ ನಿಮಗೆ ಬೇಕಾದ ದಿಕ್ಕಿಗೆ ತಗೊಳ್ಳೋದಕ್ಕೆ ಇಲ್ಲಿ ಅವಕಾಶ ಇದೆ. ಲೇಔಟ್ನ ಬಗ್ಗೆ ಹೆಚ್ಚಿನ ವಿಚಾರಣೆ ಏನಾದರೂ ಮಾಡಬೇಕು ಅನ್ನೋರಿದ್ರೆ ಇಲ್ಲೊಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿದ್ದೀನಲ್ಲ, ಅವರಿಗೆ ಕರೆ ಮಾಡಿ ಮಾತಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ Heggadde Studio.